ಹಾಯ್, ನಮಸ್ತೆ, ನಾನು ನಿಮ್ಮ ಪ್ರೀತಿಯ ಸುಮಾ. Welcome to Karnataka Madhyama. ನಾನಿವತ್ತು ಸಿದ್ಧಗಂಗಾ ದನಗಳ ಜಾತ್ರೆನಲ್ಲಿದ್ದೀನಿ. ಈ ಒಂದು ಜಾತ್ರೆನಲ್ಲಿ ಒಂದೇ ಚಪ್ಪರದಲ್ಲಿ 40 ಜೊತೆ ಹೋರಿಗಳನ್ನ ಒಬ್ಬರೇ ಕಟ್ಟಿದ್ದಾರೆ. ಸೊ 40 ಜೊತೆ ಹೋರಿಗಳನ್ನ ಯಾರು ಕಟ್ಟಿದ್ದಾರೆ? ಸೊ ಇಷ್ಟೊಂದು ಜೊತೆ ಹೋರಿಗಳನ್ನ ಎಲ್ಲೆಲ್ಲಿಂದ ತಗೊಂಡ್ ಬಂದಿದ್ದಾರೆ ಅಂಡ್ ಹೋರಿಗಳೆಲ್ಲ ಹೇಗಿದೆ? ಸೊ ಇಷ್ಟು ಜೊತೆ ಹೋರಿಗಳನ್ನ ಪ್ರತಿ ವರ್ಷನೂ ಕೂಡ ಇವರು ಜಾತ್ರೆಗೆ ಕಟ್ತಾರ? ಸೊ ಇಷ್ಟೊಂದು ಜೊತೆ ಹೋರಿಗಳನ್ನ ಕಟ್ಟೋದಕ್ಕೆ ರೀಸನ್ ಏನು ಅನ್ನುವಂತಹ ಕಂಪ್ಲೀಟ್ ಆಗಿರುವಂತಹ ಡೀಟೇಲ್ಸ್ ಅನ್ನ ನಾನು ನಿಮ್ಗೆ ಕೊಡ್ತಾ ಹೋಗ್ತೀನಿ. ನಾವು ಸಾಕಷ್ಟು ಜಾತ್ರೆಗಳಲ್ಲಿ ನೋಡಿದೀವಿ, ಚಪ್ರಗಳಲ್ಲಿ 5 ಜೊತೆ, 6 ಜೊತೆ, 10 ಜೊತೆ ಹೋರಿಗಳನ್ನ ಕಟ್ಟಿರೋದು ನೋಡಿದೀವಿ. ಬಟ್ 40 ಜೊತೆ ಹೋರಿಗಳನ್ನ ಒಂದೇ ಚಪ್ಪರದಲ್ಲಿ ಕಟ್ಟಿರೋದು ನಾನು ಕೂಡ ಇವತ್ತೇ ನೋಡ್ತಾ ಇರೋದು. ಸೊ ನನಗೂ ಕೂಡ ತುಂಬಾನೇ ಕ್ಯೂರಿಯಾಸಿಟಿ ಇದೆ, ನಿಮಗೂ ಕೂಡ ಅದೇ ಕ್ಯೂರಿಯಾಸಿಟಿ ಇದೆ ಅಂತ ತಿಳ್ಕೊಂಡಿದ್ದೀನಿ. ಸೊ ಹಾಗಾದ್ರೆ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ನೋಡಿ. ಸರಿ, ಹಾಗಾದ್ರೆ ಬನ್ನಿ, 40 ಜೊತೆ ಹೋರಿಗಳು ಹೇಗಿವೆ, ಹಾಗೆ 40 ಜೊತೆ ಹೋರಿಗಳನ್ನ ಕಟ್ಟಿರೋರು ಯಾರು ಅಂತ ನಿಮ್ಗೆ ಪರಿಚಯ ಮಾಡ್ಕೊಡ್ತೀನಿ. ಸರ್ ನಮಸ್ತೆ, ನಿಮ್ಮ ಹೆಸರು ಸರ್?
ನಮಸ್ಕಾರ ಮೇಡಮ್, ದಯಾನಂದ್ ಅಂತ, ಕಡಬ ಹತ್ರ ಪೆದ್ನಳ್ಳಿ,
ಯಾವ ಊರು, ಎಲ್ಲಿ ಬರುತ್ತದು?
ನಿಟ್ಟೂರು ಪ್ಲಸ್ ಗುಬ್ಬಿ.
ಹಾಂ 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 ಹಾಂ
ನಮಗೆ ಕಡಬ ಹೋಬಳಿ, ಗುಬ್ಬಿ ತಾಲೂಕು, tumkur ಜಿಲ್ಲೆ.
ಓಕೆ, ಹಾಂ. ಸೊ ನೀವು ಹೋರಿಗಳನ್ನ ಎಷ್ಟು ವರ್ಷದಿಂದ ಸಾಕ್ತಾ ಇದ್ದೀರಾ ಸರ್?
ನಾವೊಂದು 30 ವರ್ಷದಿಂದ ಸಾಕ್ತೀವಿ. ನಮ್ಮ ತಂದೆಯವ್ರ ಕಾಲದಿಂದಲೂ ಸಾಕ್ತೀವಿ
30 ವರ್ಷ. ಹೌದಾ, ಓಕೆ. ಸೊ ಈಗ ಸಿದ್ಧಗಂಗಾ ಜಾತ್ರೆನ ಎಷ್ಟು ವರ್ಷದಿಂದ ಮಾಡ್ಕೊಂಡು ಬರ್ತಾ ಇದ್ದೀರಾ?
ನಾವು. ಒಂದು 30 ವರ್ಷದಿಂದ ಮಾಡ್ತೀವಿ.
30 ವರ್ಷದಿಂದ ಸಿದ್ಧಗಂಗಾ ಜಾತ್ರೆಯನ್ನ ಮಾಡ್ತಾ ಇದ್ದಾರಂತೆ. ಸರ್, 40 ಜೊತೆ ಹೋರಿಗಳನ್ನ ಕಟ್ಟಿದ್ದೀನಿ ಅಂತ ಹೇಳಿದ್ರಿ.
ಹಾಂ
40 ಜೊತೆ ಹೋರಿಗಳು. ಸೊ ಬನ್ನಿ, ಹೋರಿಗಳ ಹತ್ರ ಹೋಗಿ ಮಾತಾಡೋಣ. ಸರ್ ಬನ್ನಿ, ಆ ಕಡೆ ಹೋಗೋಣ.
ಸರಿ.
ಸರ್, 40 ಜೊತೆ ಹೋರಿಗಳನ್ನ ಕಟ್ಟಿದ್ದೀನಿ ಅಂತ ಹೇಳಿದ್ರಿ. ಸೊ ಇದೇ ರೀತಿ ಪ್ರತಿ ವರ್ಷನೂ 40 ಜೊತೆ ಈ ರೀತಿ ಜಾಸ್ತಿ ಹೋರಿಗಳನ್ನ ಕಟ್ತೀರಾ, ಇಲ್ಲ ಈ ವರ್ಷ ಮಾತ್ರ ಕಟ್ಟಿದ್ದೀರಾ?
ಇಲ್ಲ, ಈ ವರ್ಷ ಮಾತ್ರ ಕಟ್ಟಿದ್ವಿ.
ಒಂದ್ ಸ್ವಲ್ಪ ಮಾತಾಡಿ.
ಮುಂಚೆ ಒಂದು 25 ಜೊತೆ 30 ಜೊತೆ ಕಟ್ಟಿವೋ, ಈ ವರ್ಷ ಮಾತ್ರ 40 ಜೊತೆ ತಂದಿದ್ದೀವಿ.
ಹಾ, ಸೊ ಪ್ರತಿ ವರ್ಷ 25ರಿಂದ 30 ಜೊತೆ ಕಟ್ಟಿದ್ರಂತೆ, ಬಟ್ ಈ ವರ್ಷ 40 ಜೊತೆ ಹೋರಿಗಳನ್ನ ಕಟ್ಟಿದ್ದಾರೆ. ಸೊ 40 ಜೊತೆ ಹೋರಿಗಳನ್ನ ಕಟ್ಟೋದಕ್ಕೆ ರೀಸನ್ ಸರ್?
ಅದೇ ನಿಮಗೆ ಒಂದು ಖುಷಿ.
ಖುಷಿ, ಖುಷಿಗೆ.
ಹ್ಞೂ,
ಸೊ ಎಲ್ಲಾ ಕೆಲ್ಸದ ಹೋರಿಗಳ ಇಲ್ಲ ಶೋಕಿ ಹೋರಿಗಳ?
ಶೋಕಿ ಹೋರಿ ಒಂದು 10 ಜೊತೆ ಇದೆ, ಇನ್ನು 30 ಜೊತೆ ಕೆಲಸದವ್ರು.
ಹಾ, ಕೆಲ್ಸದ ಹೋರಿಗಳು. ಸೊ ಈಗ ಹೋರಿಗಳನ್ನೆಲ್ಲ ತಗೊಳ್ಳೋದಕ್ಕೆ ಜಾಸ್ತಿ ಯಾವ ಭಾಗದಿಂದ ಬರ್ತಾರೆ?
ನಾವು ಸುತ್ತ ಹಾವೇರಿ, ಧಾರವಾಡ, ಹುಬ್ಬಳ್ಳಿ, ಬೆಳಗಾಂ, ಹಗರಿಬೊಮ್ಮನಹಳ್ಳಿ
ಉತ್ತರ ಕರ್ನಾಟಕ ಭಾಗದವ್ರು ಜಾಸ್ತಿ ಜನ ಬರ್ತಾರೆ.
ಜಾಸ್ತಿ ಬರ್ತಾರೆ.
ಓಕೆ, ಹಾ ಹಾ ಹಾ,
ಬೆಂಗಳೂರು ದಿಕ್ಕರು ಬರ್ತಾರೆ, ಎಲೆಕ್ಟ್ರಾನಿಕ್ ಸಿಟಿ, ಮೈಸೂರು, ಮಂಡ್ಯ, ಚಾಮರಾಜನಗರ ಎಲ್ಲ ಕಡೆ ಪ್ರತಿ ಕಡೆನೂ ಬರ್ತಾ ಇದ್ದಾರೆ ಇಲ್ಲಿಗೆ.
ಹ್ಮ್, ಹಾ, ಆ ಕಡೆ ಎಲ್ಲ ಬರ್ತಾರೆ. ಓಕೆ, ಸೊ ಈಗ 40 ಜೊತೆ ಹೋರಿಗಳನ್ನ ನೀವು ಎಲ್ಲೆಲ್ಲಿಂದ ಸೆಲೆಕ್ಟ್ ಮಾಡಿ ತಂದಿದ್ದೀರಾ ಸರ್?
ಮೇಡಮ್, ನಾವು ಮುಡುಕ್ತೊರೆ ಜಾತ್ರೆ, ಸಪ್ಲಮ್ಮು, ಘಾಟಿ, ಚುಂಚನಕಟ್ಟೆ ತಂದಿದ್ದೀವಿ, ಹೇಮಗಿರಿ ಎಲ್ಲ ಜಾತ್ರೆಗಳು.
ಹ್ಮ್ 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 ಹಾ, ಸೊ ಈಗ ಜಾತ್ರೆಗಳಲ್ಲಿ ಸೆಲೆಕ್ಟ್ ಮಾಡಿದ್ದೀರಾ. ಹೈಯೆಸ್ಟ್ ಬೆಲೆಯ hori ಅಂತಂದ್ರೆ ನಿಮ್ಮ ಚಪ್ಪರದಲ್ಲಿರುವಂತದ್ದು ಯಾವ ಕಡೆ ಇರೋಂಥದ್ದು?
ಅವೆರಡು ಜೊತೆ ಅವು ಈ ಒಂದು ಜೊತೆ.
ಆ ಕಡೆ ಇರೋಂಥದ್ದಾ? ಇಲ್ಲಿ ಇದಾ?
ಹಾಂ, ಇದು ಆ ಕಡೆ
ಈಗ ಈ ಕೂಟ,
ಅಲ್ಲ ಮೇಡಮ್, ಈ ಕೂಟ ಆ ಕೂಟ ಜಾಸ್ತಿ ಕಾಸ್ಟ್ಲಿ ಬೆಲೆ ಅಂದರೆ ಇದು 7.25 ಲಕ್ಷ, 7.5 ಲಕ್ಷ.
ಈ ಕೂಟ, ಆ ಕೂಟ. ಓಕೆ, ಏನ್ ಬೆಲೆ ಸರ್ ಅದು? ಸೊ ಆ ಕಡೆಗಿದೆ, ಅದನ್ನ ತೋರಿಸ್ತೀನಿ ನಿಮ್ಗೆ. ಈಗ ಇಲ್ಲಿರುವಂತದ್ದು ಸರ್ ಏನ್ ಬೆಲೆ?
ಇದು 4 ಲಕ್ಷ ಮೇಡಮ್.
ನಾಲ್ಕು ಕೆಲ್ಸದ hori ಅನ್ಸುತ್ತಲ್ವಾ ಇದು?
ಹಾಂ ಹಾಂ,
ಸೊ 4 ಲಕ್ಷ ಅಂತ ಈ ಒಂದು ಹೋರಿಯ ಬೆಲೆ.
ತುಂಬಾ ಚೆನ್ನಾಗಿದೆ. ಎಷ್ಟಲ್ಲಾಗಿದೆ ಸರ್?
ಮೇಡಮ್ ಇವು ಆರರಲ್ಲೂ.
ಆರಲ್ಲಾಗಿದೆಯಂತೆ. ಮತ್ತೆ ಸರ್ ಹೇಗೆ ಈಗ ನಿಮ್ಮ ಮನೆಯಲ್ಲಿ ಪ್ರತಿದಿನವೂ ಕೂಡ ಹೋರಿಗಳಿರುತ್ತಾ?
ಹಾಂ, ಇರುತ್ತೆ.
ಇರುತ್ತೆ ಇರುತ್ತೆ.
24 ಅವರ್ಸ್ ಇರುತ್ತೆ.
ಓಕೆ. ಸೊ ಈಗ ಕೆಲಸದ ಹೋರಿಗಳನ್ನ ತಗೋಬೇಕು ಅಂದ್ರೆ ಈಗ ಉತ್ತರ ಕರ್ನಾಟಕ ಭಾಗದವರು, ಬೇರೆ ಭಾಗದವರು ಅಂದ್ರೆ ಈಗ ಯಾವಾಗ್ಲಾದ್ರೂ ಬೇಕು ಅಂತಂದ್ರು ಬಂದ್ ಮನೆ ಹತ್ರ ತಗೊಂಡ್ ಹೋಗ್ತಾರಾ?
ನನ್ನ ಮನೆ ಹತ್ರ ಬರ್ತಾರೆ.
ಮನೆ ಹತ್ರ ಬಂದ್ ತಗೊಂಡ್ ಹೋಗ್ತಾರೆ.
ನಾವು ಹಾವೇರಿಲಿ ವ್ಯಾಪಾರ ಮಾಡ್ತಾ ಇರೋದು 30 ವರ್ಷಕ್ಕಿಲ್ಲ.
ಹೌದಾ?
ಹಾಂ
ಓಕೆ. ಸೊ ಈಗ ನೀವು ಮುಖ್ಯ ಕಸುಬು ಅಂತಂದ್ರೆ ಈಗ hori ವ್ಯಾಪಾರನೇನಾ ಬೇರೆ ಏನಾದ್ರು ಮಾಡ್ತೀರಾ?
ಹಾಂ, ಇಲ್ಲ, hori ವ್ಯಾಪಾರನೇ, ವ್ಯವಸಾಯ ಇದೆ.
hori ವ್ಯವಸಾಯ ಜೊತೆಗೆ hori ವ್ಯಾಪಾರ ಮುಖ್ಯ ಕಸುಬು ನಿಮ್ದು.
ಹಾಂ,
ತುಂಬಾ ಖುಷಿ ಅಂತ ಅನ್ಸುತ್ತೆ 40 ಜೋರಿ, ತುಂಬಾ ಖುಷಿ ಅಂತ ಅನ್ಸುತ್ತೆ 40 ಜೊತೆ ಹೋರಿಗಳನ್ನ ಒಂದೇ ಚಪ್ಪರದಲ್ಲಿ ಈ ರೀತಿ ನೋಡೋದಕ್ಕೆ. ಬನ್ನಿ, ಈಗ ಹೈಯೆಸ್ಟ್ ಬೆಲೆಯ ಹೋರಿಗಳು ಇವರ ಚಪ್ಪರದಲ್ಲಿ ಇರುವಂತದ್ದು ಈ ಕಡೆ ಇದೆ, ಅದನ್ನ ನೋಡೋಣ ಬನ್ನಿ ಸರ್. ಸೊ ಈಗ ನೀವು ನೋಡ್ತಾ ಇರೋಂಥದ್ದು ಆರಲ್ಲಿನ ಹೋರಿಗಳು. ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಹೈಯೆಸ್ಟ್ ಬೆಲೆಯ ಹೋರಿಗಳು ಇವರ ಚಪ್ಪರದಲ್ಲಿರುವಂತದ್ದು. ಆರಲ್ಲಿಗೆ ಆಕ್ಚುಲಿ ತುಂಬಾ ಚೆನ್ನಾಗಿದೆ. ಉದ್ದ ಪನ್ನ ಎಲ್ಲ ಕೂಡ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಅಂಡ್ ಮೈಕಟ್ ಕೂಡ ತುಂಬಾ ಚೆನ್ನಾಗಿದೆ. ಸೊ ಒಂದ್ಸಲಿ ಹೋರಿಗಳನ್ನ ನೋಡ್ಬಿಡಿ ನೀವು. ಒಂದ್ಸಲಿ ಹೋರಿಗಳನ್ನ ತೋರಿಸಿ. ಈ ಒಂದು ಹೋರಿಗಳನ್ನ ಎಲ್ಲಿಂದ ತಂದಿರೋದು?
ಇವು ನೆಲಮಂಗ್ಲ ಹತ್ರ MM ಚೌಟ್ರಿ.
ನೆಲಮಂಗಲ ಹತ್ರ
MM ಚೌಟ್ರಿ ಅವರು.
MVM ತಾನೆ? ಹಾ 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 ಹೌದು ಹೌದು ಹೌದು.
MM ಚೌಟ್ರಿ ಅಂತಾರೆ ಅವ್ರನ್ನ. ಹಾಂ, ಅವ್ರ ಹತ್ರ ತಂದಿರೋದು ಇವು.
ಹಾ, ಓಕೆ ಓಕೆ. ಸೊ 7 ಲಕ್ಷ
7,25,000.
7,25,000 ಅಂತೆ ಆರಲ್ಲಿನ ಹೋರಿಗಳು. ತುಂಬಾ ಚೆನ್ನಾಗಿದೆ. ಈಗ ಸೇಲ್ ಆಗಿದೆಯಾ ಸರ್?
ಇಲ್ಲ, ಸೇಲ್ ಆಗಿಲ್ಲ.
ಇನ್ನೂ ಸೇಲ್ ಆಗಿಲ್ಲ.
ಸೇಲ್ ಆಗಿ ಹಾಂ, ಕೇಳ್ತಾ ಇದ್ದಾರೆ.
ಕೇಳ್ತಾ ಇದ್ದಾರಾ? ಕೇಳ್ತಾ ಇದ್ದಾರೆ. ಓಕೆ. ಸೊ ಕೇಳ್ತಾ ಇದ್ದಾರಂತೆ, ಈ ಒಂದು ಬೆಲೆಗೆ ಬಂದ್ರೆ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ತುಂಬಾ ಚೆನ್ನಾಗಿದೆ. ಉದ್ದಪನ್ನ ಮೈಕಟ್ಟೆಲ್ಲ ಕೂಡ. ಸೊ ಬನ್ನಿ ಆ ಕಡೆ ಇರುವಂತಹ ಹೋರಿನ ನೋಡೋಣ. ಸರ್, ಈ ಹೋರಿಗಳು?
ಇವು ಬೊಮ್ಮೇನಹಳ್ಳಿ ಐನಾರ ಹತ್ರ ತಂದಿದ್ದು, ಸತೀಶಣ್ಣ ಅಂತ, ಬೊಮ್ಮೇನಹಳ್ಳಿ.
ಓಕೆ. ಸೊ ನೀವು ನೋಡಿರ್ತೀರಾ ಸಾಕಷ್ಟು ವಿಡಿಯೋಗಳಲ್ಲಿ ಸಪ್ಲಮ್ಮ ಜಾತ್ರೆ ಕೂಡ ಮಾಡ್ತಾರೆ ಅವರು, ಬೊಮ್ಮೆನಹಳ್ಳಿ ಸತೀಶ್ ಅಂತ. hori ಫೀಲ್ಡ್ ಅಲ್ಲಿ ಇರೋರ್ಗೆ ಎಲ್ಲರಿಗೂ ಕೂಡ ಅವರು ಚಿರಪರಿಚಿತರು ಅಂತಾನೆ ಹೇಳ್ಬೋದು. 500 ಅಂತಾನೆ ಕರೀತಾರೆ ಅವರನ್ನ.
ಹಾಂ, ಇವು ಕಡೆಯಲ್ಲ ಮೇಡಮ್.
ಎಷ್ಟಲ್ಲಿನ ಹೋರಿಗಳು ಸರ್? ಕಡೆ ಹಲ್ಲು. ಏನ್ ಬೆಲೆ ಇದು?
ಇದು 7.5 ಲಕ್ಷ ಮೇಡಮ್.
7.5 ಲಕ್ಷ ಅಂತೆ. ತುಂಬಾ ಚೆನ್ನಾಗಿದೆ. ಸೊ ಈಗ ಇದು ಕೂಡ ಇವರ ಚಪ್ಪರದಲ್ಲಿ ಒಂದು ಹೈಯೆಸ್ಟ್ ಬೆಲೆಯ ಹೋರಿಗಳು, 7.5 ಲಕ್ಷ ಕಡೆಗೆ ಬಂದಿರುವಂತಹ ಹೋರಿಗಳು. ಸೊ ತುಂಬಾ ಚೆನ್ನಾಗಿದೆ, ಉದ್ದಪನ್ನ ಎಲ್ಲ ಕೂಡ. ಸರ್, ನಿಮ್ಮ ಒಂದು ಹೋರಿಗಳಂತೆ, ಸೊ ನಿಮ್ಮ ಹೋರಿಗಳನ್ನ ತಗೊಂಡಿದ್ದೀವಿ ಅಂತ ಹೇಳ್ತಾ ಇದ್ರು.
ಹೌದು
ಸೊ ನೀವು ತಂದು ಎಷ್ಟು ವರ್ಷಗಳಾಗಿತ್ತು ಸರ್?
ಮೇಡಮ್, ನಾನು ತಗೊಂಬಂದು 4 ತಿಂಗಳ, 4-5 ತಿಂಗಳಾಗಿತ್ತು.
ಎಲ್ಲಿ ತಂದಿದ್ದೀರಿ ಸರ್?
ನಾನು ಅದು ಚೋಳೂರು ಜಾತ್ರೆಯಲ್ಲಿ ತಗೊಂಡೆ.
ಹಾ ಹಾ ಹಾ
ಇದನ್ನು ಬಂಗಾರಪೇಟೆ ಹತ್ರ ತಗೊಂಡೆ.
ಓಕೆ. ಒಂಟಿ ಒಂಟಿ ತಂದು ಕೂಟ ಮಾಡಿದ್ದೀರಾ.
ಹೌದು, ಒಂಟಿ ಒಂಟಿ.
ಕೂಟ ತುಂಬಾ ಚೆನ್ನಾಗಿದೆ ಆಕ್ಚುಲಿ, ತುಂಬಾ ಪರ್ಫೆಕ್ಟ್ ಆಗಿದೆ ಕೂಟ. ಉದ್ದ ಪನ್ನ ಮೈಕಟ್ಟು ಎಲ್ಲ ಕೂಡ ತುಂಬಾ ಚೆನ್ನಾಗಿದೆ. ನೀವು ಇವರು ಕೊಟ್ಟು ಎಷ್ಟು ದಿನಗಳಾಯ್ತು ಸರ್?
ಮೇಡಮ್, ಒಂದು 28 ದಿನ, 28 ದಿನ ಆಯಿತು.
28 ದಿನ ಆಯ್ತು. ಓಕೆ. ಖುಷಿ ಅಂತ ಅನಿಸ್ತಾ ಇದೆ. ಹೆಂಗ್ ಅನಿಸ್ತಾ ಇದೆ ಸಿದ್ಧಗಂಗಾ ಜಾತ್ರೆ?
ತುಂಬ ಚೆನ್ನಾಗಿದೆ.
ಚೆನ್ನಾಗಿದೆ. ಚೆನ್ನಾಗಿ ಕಟ್ಟಿದ್ಯಾ ಈ ಸಲ?
ಹೌದು.
ಈ ಸರಿ ತುಂಬ ಭಾರಿ ಕಟ್ಟಿದೆ.
ಭಾರಿ ಕಟ್ಟಿದೆ ಈ ಸತಿ.
ಚೆನ್ನಾಗಿ ಕಟ್ಟಿದೆ. ಓಕೆ.
ಎಂದೂ ಇಷ್ಟು ಎತ್ತು ಸರಿಲ್ಲ, ಅಷ್ಟು ಎತ್ತು ಸರಿದೆ ಈ ಸತಿ.
ಈ ಸಲ ಆಕ್ಚುಲಿ ಎಲ್ಲಾ ಜಾತ್ರೆಗಳಲ್ಲೂ ಕೂಡ ತುಂಬಾ ಜನ ಹಾಗೂ
ಅಲ್ಲ, ದೊಡ್ಡದಾದ ಸೇರಿರೋ ಜಾತ್ರೆ ಇದೇ ಸಿದ್ಧಗಂಗೆ ಜಾತ್ರೆ.
ಹೇಳ್ಬೇಕು ಅಂದರೆ ಈ ಸರಿ ಇದೇ ಜಾತ್ರೆನೇ ತುಂಬ ದೊಡ್ಡದು ಅಂದರೆ.
ತುಂಬಾ ದೊಡ್ಡದು ಅಂತಂದ್ರೆ ಎಲ್ಲಾ ಜಾತ್ರೆಗಳು ಕಂಪೇರ್ ಮಾಡಿದ್ರೆ ಅಂದ್ರೆ ಯಾವ ತರ ಅರ್ಥದಲ್ಲಿ ಹೋರಿಗಳು ಸೇರಿರೋದು?
ಹೌದು ಹೌದೌದು. hori ಸೇರಿರೋದಾಗಲಿ ಪ್ರತಿಯೊಂದರಲ್ಲಾಗಲಿ ಇದೆ.
ಇದಕ್ಕೆ ಸೌಲಭ್ಯ ಭಾಳ ಚೆನ್ನಾಗಿದೆ.
ಪ್ರತಿಯೊಂದ್ರಲ್ಲೂ ಇದು ದೊಡ್ಡ ಜಾತ್ರೆ.
ಇಡೀ ನಮ್ಮ ಇದರಲ್ಲಿ ಜಾತ್ರೆ ನಡೆಯುವಂಥ ಜಾಗಕ್ಕಿಂತ ಎಲ್ಲದಕ್ಕಿಂತ ಸೌಲಭ್ಯ ಸೂಪರ್ ಆಗಿರೋ ಜಾಗ ಇದೆ ಸಿದ್ಧಗಂಗೆ ಮಠ.
ಹಾ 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 ಸಿದ್ಧಗಂಗೆ ಜಾತ್ರೆ. ಓಕೆ ಓಕೆ.
ಈ ಸೌಲಭ್ಯ ಯಾವ ಜಾತ್ರೆಯಲ್ಲೂ ಇಲ್ಲ.
ಇಲ್ಲ, ಅಷ್ಟು ಸೌಲಭ್ಯಗಳು ಕೊಡ್ತಾರೆ ಎಲ್ಲ
ಹಾಂ,
ಹೌದು, ಇಲ್ಲಿ ಕೊಡ್ತಾರೆ.
ರೀತಿನಲ್ಲೂ ಕೂಡ. ನೀರಾಗಿರ್ಬೋದು, ಕರೆಂಟ್ ಆಗಿರ್ಬೋದು, ಜಾಗದ ವ್ಯವಸ್ಥೆ.
ಪ್ರತಿಯೊಂದು
ಕರೆಂಟು, ಊಟದ ವ್ಯವಸ್ಥೆ ಎಲ್ಲನೂ.
ಇಲ್ಲೇನು ಹೆಚ್ಚು ಕಮ್ಮಿ ಯಾರು ಪೇಮೆಂಟು ಎಲ್ಲ ಕೊಡ್ತಿದ್ದಾರೆ, ಏನು ತೊಂದರೆ ಇಲ್ಲ.
ಹೌದಾ? Okay okay ಓಕೆ ಓಕೆ.
ರೈತರಿಗೆ ಏನು ಹಣ ಇದೆ ಇಲ್ವೇ ಇಲ್ಲ, ಭಾಳ ಅನುಕೂಲವಾಗಿದೆ ಇಲ್ಲಿ.
ಹ್ಮ್ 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 ಸರ್, ರೈತರಿಗೆ ತುಂಬಾ ಅನುಕೂಲವಾಗಿರುವಂತಹ ಜಾತ್ರೆ, ಎಲ್ಲಾ ಸೌಲಭ್ಯಗಳನ್ನು ಕೂಡ ತುಂಬಾ ಚೆನ್ನಾಗಿ ಕೊಟ್ಟಿರುವಂತಹ ಜಾತ್ರೆ ಅಂತ ಹೇಳ್ತಾ ಇದ್ದಾರೆ. ಅಂಡ್ ಈ ಬಾರಿ ಎಲ್ಲಾ ಜಾತ್ರೆಗಳಿಗೂ ಕಂಪೇರ್
ಈ ಬಾರಿ ಅಂತಲೇ ಅಲ್ಲ, ಪ್ರತಿ ವರ್ಷನೂ ಅಷ್ಟೇ. ನಮ್ಮ ಶಿವಕುಮಾರ ಸ್ವಾಮಿಗಳು ಇದ್ದಾಗಿಂದಲೂ ಅಷ್ಟೇ, ಪ್ರತಿ ವರ್ಷ ಇದೇ ಥರನೇ ಸೇರುತ್ತೆ.
ದೊಡ್ಡ ಜಾತ್ರೆ. ಹಾ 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 ಇದೇ ತರನೇ ಸೇರುತ್ತೆ.
ಇಲ್ಲೆಲ್ಲ ಸೌಲಭ್ಯ ಅದೇ ಟೈಪ್ ಇದೆ.
ಅದು ಸ್ವಾಮಿಗಳ ಆಶೀರ್ವಾದ ಅಂತ ಅನ್ಸುತ್ತೆ. ಜನರಿಗೂ ಕೂಡ ಅವ್ರ ಮೇಲಿರುವಂತಹ ಪ್ರೀತಿ ಅಭಿಮಾನ ಅಂತ ಅನ್ಸುತ್ತೆ. ಸೊ ಇದೇ ರೀತಿ ಮುಂದಿನ ವರ್ಷಗಳಲ್ಲೂ ಕೂಡ ಸಿದ್ಧಗಂಗೆ ಜಾತ್ರೆ ಇದೇ ರೀತಿ ತುಂಬಾ ದೊಡ್ಡ ಮಟ್ಟದಲ್ಲಿ ಯಶಸ್ವಿ ಆಗ್ಲಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಈ ಬಾರಿ ಸಾಕಷ್ಟು ಸಂಖ್ಯೆಯಲ್ಲಿ ದನಗಳು ಸೇರಿದೆ ಅಂತ ಹೇಳ್ತಾ ಇದ್ದಾರೆ. ತುಂಬಾ ಖುಷಿಯನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಸೊ ಹೇಗನ್ಸುತ್ತೆ ಸರ್ ಈಗ ಹೋರಿಗಳು ಈಗ ಮತ್ತೆ ನೋಡ್ತಾ ಇದ್ದೀರಾ ತಗೊಳ್ಳೋದಕ್ಕೆ ಬೇರೆ ನೀವು?
ಹೌದು ಮೇಡಮ್, ಅದನ್ನು ನೋಡ್ತಾ ಇದ್ದೀನಿ ಪಕ್ಕವು.
ನೋಡ್ತಾ ಇದ್ದೀರಾ. ಓಕೆ, ಖುಷಿ ಅಂತ ಅನ್ಸುತ್ತೆ ಸಿದ್ಧಗಂಗೆ ಜಾತ್ರೆಗೆ ಬಂದಿರೋದು.
ತುಂಬ ತುಂಬ ಖುಷಿ.
ಸೊ ಪ್ರತಿ ಜಾತ್ರೆನಲ್ಲೂ ಕೂಡ ತುಂಬಾ ಖುಷಿಯಾಗಿ ಎಲ್ಲ ಜಾತ್ರೆಗಳಿಗೂ ಬರ್ತಾರೆ ಸರ್, ಎಲ್ಲ ಜಾತ್ರೆಗಳಿಗೂ ಭೇಟಿ ಕೊಟ್ಟು ಹೋಗ್ತಾರೆ. ತುಂಬಾ ಖುಷಿ ಅಂತ ಅನ್ಸುತ್ತೆ. ಹೇಗನ್ಸುತ್ತೆ ಸರ್ ನಿಮ್ಗೆ ಖುಷಿ ಕೊಟ್ಟಂತ ಜಾತ್ರೆ ಯಾವುದು ಇಷ್ಟು ಜಾತ್ರೆಗಳಲ್ಲಿ?
ನಮಗೆ ಖುಷಿ ಕೊಟ್ಟಂಥ ಜಾತ್ರೆ ಸಿದ್ಧಗಂಗಮ್ಮ ಜಾತ್ರೆ.
ಸಿದ್ಧಗಂಗೆ ಜಾತ್ರೆ ಖುಷಿ ಅಂತ ಅನ್ಸುತ್ತೆ, ಹೋರಿಗಳನ್ನ ನೋಡೋದಕ್ಕಾಗಿರ್ಬೋದು.
ಹೌದು ಹೌದು ಹೌದು. ಎಲ್ಲ ಕಡೆ ಕಂಪೇರ್ ಮಾಡಿದ್ರೆ ಇದೆ.
ನಾವು ಇದೊಂದು ಜಾತ್ರೆ ಬಿಟ್ಟರೆ ಯಾವುದು ಮಾಡಲ್ಲ ಮೇಡಮ್.
ಹೌದಾ?
ಇದೇ ಸಿದ್ಧಗಂಗೆ ಜಾತ್ರೆ ಬಿಟ್ಟರೆ ಇನ್ಯಾವುದು ಮಾಡಲ್ಲ.
ಯಾವುದು ಮಾಡಲ್ಲ.
ಹಾಂ,
ಓಕೆ ಓಕೆ, ತುಂಬಾ ಖುಷಿ ಅನ್ಸುತ್ತೆ. Thank you sir, thank you so much. So ಬನ್ನಿ ಈಗ ಆ ಕಡೆ ಇರುವಂತಹ ಹೋರಿಗಳನ್ನ ಒಂದ್ಸಲಿ ನೋಡ್ಬಿಡೋಣ. ಸೊ ಒಂದಲ್ಲ ಎರಡಲ್ಲ 40 ಜೊತೆ ಹೋರಿಗಳಿದೆ. ಸೊ ಒಂದೊಂದನ್ನೇ ಎಕ್ಸ್ಪ್ಲೈನ್ ಮಾಡ್ಕೊಂಡು ಹೋದ್ರೆ ವಿಡಿಯೋ ತುಂಬಾನೇ ಲ್ಯಾಗ್ ಆಗ್ಬಿಡುತ್ತೆ. ಸೊ ವಿಡಿಯೋ ನೋಡೋದಕ್ಕೂ ಕೂಡ ತುಂಬಾ ನಿಮಗೂ ತುಂಬಾ ಟೈಮ್ ಬೇಕಾಗುತ್ತೆ. ಸೊ ಹಾಗಾಗಿ ಮೇನ್ ಮೇನ್ ಹೋರಿಗಳನ್ನ ಮಾತ್ರ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಅಂಡ್ ಈ ಕಡೆ ಇರುವಂತಹ ಹೋರಿಗಳೆಲ್ಲ ಸರ್ ಎಲ್ಲ ಕೆಲಸದ ಹೋರಿಗಳ?
ಎಲ್ಲ ಕೆಲಸದವೆ ಇಲ್ಲಿ ಇದಾವೆಲ್ಲ.
ಓಕೆ, ಇವೆಲ್ಲ ಏನ್ ಬೆಲೆ ಇದೆ ಸರ್?
ಇವೆಲ್ಲ 4 ಲಕ್ಷ, 3 ಲಕ್ಷ, 2.5 ಲಕ್ಷ, 1.5 ಲಕ್ಷ.
1.5 ಲಕ್ಷ.
ಹ್ಞೂ, ಒಟ್ಟು 1.5 ಲಕ್ಷದ ಮೇಲೆ ಇರೋದು, 1.5 ಲಕ್ಷ ಕೆಳಗಿದೆ.
ಕೆಲಸದ ಹೋರಿಗಳೆಲ್ಲ ಕೂಡ 1.5 ಲಕ್ಷ ಮೇಲೆ ಇದೆಯಂತೆ. ಸೊ ತುಂಬಾ ಚೆನ್ನಾಗಿದೆ. ಅಂದ್ರೆ ಈಗ ಇಷ್ಟೊಂದ್ ಜೊತೆ ಹಾಕಿದಿರಲ್ಲ ಸರ್, ನಿಮ್ಗೆ ಆಲ್ಮೋಸ್ಟ್ ಎಲ್ಲ ಸೇಲ್ ಆಗುತ್ತಾ?
ಅದನ್ನ ಹೇಳೋಕ್ಕಾಗಲ್ಲ ಮೇಡಮ್.
ಓಕೆ, ಆಗದೇನೆ ಇರ್ಬೋದು.
ಆದರೂ ಆಗ್ಬೋದು, ಆಗ್ದಲೇ ಇದ್ರೂ ಇರ್ಬೋದು. ಹೋದ ಸತಿ ಸೇಲ್ ಮಾಡಿದ್ದು, ಈ ಸತಿ ಇನ್ನೂ ಏನೂ ಸೇಲ್ ಆಗಿಲ್ಲ.
ಇನ್ ಕೇಸ್ ಆಗಿಲ್ಲ ಅಂದ್ರೆ ಮನೆ ಹತ್ರನೇ ಇಟ್ಕೋತೀರಾ ಇಲ್ಲ ಬೇರೆ ಜಾತ್ರೆಗೆ ಹಾಕ್ತೀರಾ?
ಮನೆ ಹತ್ರ ಇಟ್ಕೊಂತೀವಿ, ಹಾವೇರಿಗೆ ಹಾಕ್ತೀವಿ.
ಹಾವೇರಿಗೆ. Okay okay.
ಸೊ ಈಗ
ಇನ್ಯಾವುದು jatre ಹೋಗಲ್ಲ ನಾವು, ಹಾವೇರಿಗೆ ಹೋಗೋದು. ಇಲ್ಲಿ ಮಾರಿದ್ರೆ ಮಾರ್ಬೋದು, ಮಾರಲ್ಲ ಅಂದ್ರೆ ಹಾವೇರಿ.
ಕೆಲ್ಸ
ಇವೆಲ್ಲ ಏನು ಹೋಗಲ್ಲ, ಇವು ಮನೆ ಹತ್ರನೇ ಇರ್ತವೆ ದೊಡ್ಡವು. ಅಲ್ಲೊಂದು ಸ್ವಲ್ಪ ಇಷ್ಟು ಕಾಸ್ಟ್ಲಿ ರೇಟ್ನ ತಾಣಲ್ಲ.
ಓಕೆ, ಹಾ, ತಗೊಳಲ್ಲ. ಈಗ ಕೆಲ್ಸದ ಹೋರಿಗಳನ್ನೆಲ್ಲ ಸಾಮಾನ್ಯವಾಗಿ ಉತ್ತರ ಕರ್ನಾಟಕದವರೇ ಜಾಸ್ತಿ ತಗೊಳ್ತಾರಾ?
ಉತ್ತರ ಕರ್ನಾಟಕದಲ್ಲಿ ತಾಣ.
ಅವ್ರಿಗೆ ಕೆಲ್ಸಕ್ಕೆ ಜಾಸ್ತಿ ಬೇಕಾಗುತ್ತಲ್ವಾ?
ಹಾಂ,
ಸೊ ಹಾಗಾಗಿ ಆ ಕಡೆಯವರೇ ಬರ್ತಾರಲ್ವಾ ಈ ಕಡೆಗೆ?
ನಮ್ಮ ಮನೆ ಹತ್ರ ಬರ್ತಾರೆ.
ಅಲ್ಲ, ಈ ಜಾತ್ರೆಗೂ ಜಾಸ್ತಿ ಜನ ಬರ್ತಾರೆ ಅಂತ.
ಈ ಜಾತ್ರೆಗೂ ಜಾಸ್ತಿ ಜನ ಬರ್ತಾರೆ. ಅವ್ರು ಬಂದರೆ ಎತ್ತು ಮಾರೋದು, ಇಲ್ಲಾಂದರೆ ಇಲ್ಲಿ ಸೋಕಿ ಯಾರೋ ತಾಂತಾರೆ ನಮ್ಮ ಲೋಕಲ್ಲರು.
ಹಾ, ಓಕೆ, ಹಾ ಹಾ,
ವ್ಯವಸಾಯ ಜಾಸ್ತಿ ಎತ್ತಿನ ವಿಚಾರದಲ್ಲಿ ಪ್ರೇಮ ಅಂತಂದ್ರೆ ಹಾವೇರಿ ಕಡೆ ಬಂದರೆ ಎತ್ತಾಗೋದು ವ್ಯಾಪಾರ, ಇಲ್ಲಾಂದ್ರೆ ಆಗಲ್ಲ.
ಓಕೆ ಸರ್, ಖುಷಿ ಆಗುತ್ತೆ, ತುಂಬಾ ಖುಷಿ ಅನ್ಸುತ್ತೆ. hallikar ಬಗ್ಗೆ ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ ಸರ್?
hallikar ಬಗ್ಗೆ ನಮ್ಗೆ ಭಾರಿ ಅಭಿಮಾನ ಇದೆ,
ಹಾ, ತುಂಬಾ ಖುಷಿ ಅಂತ ಅನ್ಸುತ್ತೆ.
ತುಂಬ ಖುಷಿ ಇದೆ.
ಓಕೆ. ಮತ್ತೆ ಏನ್ ಕೊಡ್ತೀರಾ ಸರ್ ಫುಡ್ ಎಲ್ಲ ನೀವು?
ಫುಡ್ಡು ಚಕ್ಕೆ ಬೂಸ, ರವೆ ಬೂಸ, ಮುಸ್ಕುಂಗಾಳದ ನುಚ್ಚು. ಹಾಂ,
ಸರ್ ಈ ಹೋರಿಗಳು ನಾಲ್ಕಲ್ಲಿನ ಹೋರಿಗಳು ಏನ್ ಬೆಲೆ ಇದೆ ಇದು?
ಇವು ನಾಲ್ಕು ನಾಲ್ಕಲ್ಲು, ಇವು 4 ಲಕ್ಷ.
4 ಲಕ್ಷ ಹೇಳ್ತಾ. ಇದು ಕೆಲಸದ ಶೋಕಿ ಹೋರಿನ?
ಎರಡೂ ಆಗುತ್ತೆ.
ಎರಡಕ್ಕೂ ಆಗುತ್ತೆ. ಓಕೆ, ಸೊ ಓಕೆ, ನಾಲ್ಕು ಹಲ್ಲಿನ ಹೋರಿಗಳಂತೆ ಇವು.
ಶೋಕಿನೂ ಮಾಡ್ಕೊಂಬೋದು, ಕೆಲಸನೂ ಮಾಡ್ಕೊಂಬೋದು.
ಸರ್ ನೀವು ಇಲ್ಲಿ ನೋಡ್ತಾ ಇರ್ಬೋದು, ಈ ಭಾಗದಲ್ಲೂ ಕೂಡ ಸಾಕಷ್ಟು ಹೋರಿಗಳನ್ನ ಕಟ್ಟಿದ್ದಾರೆ. ಆಚೆ ಕಡೆ ಕಟ್ಟಿರೋದು ಸರ್?
ಅದು ಸರ್ ನಮ್ಮದು ಅದು
ಆಚೆ ಕಡೆ. ಸೊ ಇಲ್ಲಿ ಚಪ್ಪರದಲ್ಲಿ ಅಲ್ದೇನೆ ಆಚೆ ಕಡೆ ಕೂಡ ಕಟ್ಟಿದ್ದಾರೆ ಹೋರಿಗಳನ್ನ. ಸೊ ಇಲ್ಲಿ ಜಾಗ ಸಾಕಾಗದೆ ಸ್ವಲ್ಪ ಚಿಕ್ಕ ಹೋರಿ ಕರುಗಳು ಆ ಥರದ್ದೆಲ್ಲ ಆ ಕಡೆ ಕೂಡ ಕಟ್ಟಿದ್ದಾರೆ. ಸೊ ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ ಸರ್ ಸಿದ್ಧಗಂಗೆ ಜಾತ್ರೆ ಬಗ್ಗೆ?
ನಾವು ಭಾರಿ ಖುಷಿ ಪಡ್ತೀವಿ ಈ ವಿಚಾರದಲ್ಲಿ.
ಖುಷಿ ಇದೆ.
ಖುಷಿ ಇದೆ.
ಓಕೆ, ಈಗ ವ್ಯಾಪಾರಕ್ಕೆ ಬರ್ತಾ ಇದ್ದಾರಾ ಸರ್?
ಬರ್ತಾ ಇದ್ದಾರೆ ಮೇಡಮ್.
ಬರ್ತಾ ಇದ್ದಾರೆ, ತುಂಬಾ ಖುಷಿ ಇದೆ.
ಖುಷಿ ಇದೆ,
ಓಕೆ ಸರ್, ಎಲ್ಲ ವ್ಯವಸ್ಥೆಗಳು ಕೂಡ ತುಂಬಾ ಖುಷಿ ಇದೆ.
ಎಲ್ಲ ವ್ಯವಸ್ಥೆ ಕರೆಕ್ಟಾಗಿದೆ.
ಎಷ್ಟು ದಿನ ಇರ್ತೀರಾ ಸರ್ ಜಾತ್ರೆನಲ್ಲಿ?
ನಾವು 8 ದಿವಸ ಇರ್ತೀವಿ ಮೇಡಮ್, ಇನ್ನು ಇವತ್ತು 8 ದಿನವರೆಗೂ ಇರ್ತೀವಿ.
8 ದಿನ. ಓಕೆ ಓಕೆ ಓಕೆ, ತುಂಬಾ ಖುಷಿ ಆಯ್ತು ಸರ್ ನಿಮ್ಮ ಹೋರಿಗಳನ್ನ ನೋಡಿ, ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಎಲ್ಲ ಕೂಡ 40 ಜೊತೆ ಹೋರಿಗಳನ್ನ ಹಾಕಿದ್ದಾರೆ ಒಂದೇ ಚಪ್ಪರದಲ್ಲಿ. ಸೊ ಒಬ್ಬರೇ ಹಾಕಿರೋಂಥದ್ದು. ಈಗ ಆಲ್ಮೋಸ್ಟ್ ಎಲ್ಲ ಜನ ಬಂದು ನೋಡ್ತಾ ಇದ್ದಾರೆ, ನೋಡ್ತಾ ಇರ್ಬೋದು ನೀವು ಈ ಕಡೆಗೆ. ಈ ಕಡೆ ಒಂದ್ಸಲಿ ಒಂದ್ ಕ್ಲಿಪ್ಪಲ್ಲಿ ನೋಡಿ. ಸೊ ಇಲ್ಲಿ ನೋಡಿ, ಒಂದ್ ನಿಮಿಷ ಸರ್ ಬರ್ತೀನಿ. ಉತ್ತರ ಕರ್ನಾಟಕದವರು, ಉತ್ತರ ಕರ್ನಾಟಕ ಅಲ್ವಾ ನೀವು? ಇರಿ ಸರ್ ಒಂದ್ ನಿಮಿಷ. ನೀವೀಗ ಇಲ್ಲಿ ನೋಡ್ತಾ ಇರ್ಬೋದು, ಸಾಕಷ್ಟು ಜನ ಬಂದು ನೋಡ್ತಾ ಇದ್ದಾರೆ ಹೋರಿಗಳನ್ನ. ಉತ್ತರ ಕರ್ನಾಟಕದಿಂದ ಬಂದಿದ್ದೀರಲ್ಲ, ಎಲ್ಲಿಂದ ಬಂದಿದ್ದೀರಾ? ಹಾವೇರಿ ಜಿಲ್ಲೆಯಿಂದ ಬಂದಿದ್ದೀರಾ. ಹೆಂಗನ್ಸುತ್ತೆ ಸರ್ ಜಾತ್ರೆ?
ಜಾತ್ರೆ ಚಲೋ ಅನಿಸ್ತೈತೆ ರೀ.
ಜಾತ್ರೆ ಚಲೋ ಅನ್ಸೈತಾ ಸರ್?
ಹ್ಞೂ,
ಹೆಂಗನ್ಸುತ್ತೆ ಜಾತ್ರೆ?
ಜಾತ್ರೆ ಚಲೋ ಐತ್ರಿ.
ಜಾತ್ರೆ ಚಲೋ ಆಯ್ತಾ? ಓಕೆ, ಎಲ್ಲಿಂದ ಬಂದಿರೋದು?
ಹಾವೇರಿ ಜಿಲ್ಲೆ ರೀ.
ಹಾವೇರಿಯಿಂದ ಬಂದಿದ್ದೀರಾ.
ಹಾವೇರಿದ ಬಂದವ್ರಿ.
ಎಷ್ಟ್ ದಿನಗಳಿರ್ತೀರಾ ಜಾತ್ರೆಗೆ ಬಂದ್ರೆ?
ಒಂದು 3 ದಿವ್ಸ ಇರ್ತೇವೆ ರೀ.
3 ದಿನ ಇರ್ತೀರಾ.
ಹ್ಞೂ,
ಈ ಕಡೆ ನಿಮ್ಗೆ ಕೆಲ್ಸಕ್ಕೆ ಹೋರಿಗಳು ಬೇಕಲ್ವಾ?
ಹೌದು ರೀ.
ಓಕೆ, ಯಾವ ಬೆಲೆನಲ್ಲಿ ನೋಡ್ತಾ ಇದ್ದೀರಾ?
ನಾವು 1.5, 1.60, 1.70 ರೀ.
1.70ರಲ್ಲಿ ನೋಡ್ತಾ ಇದ್ದೀರಾ. ಆ ಬೆಲೆಗೆ ಸಿಗ್ತಾ ಇದೆಯಾ?
ಹ್ಞೂ, ಸಿಗ್ತಾವೆ ರೀ.
ಚೆನ್ನಾಗಿರೋ ಹೋರಿಗಳು ಸಿಗ್ತಾ ಇದೆಯಾ? ಈ ಚಪ್ಪರದಲ್ಲಿ ಯಾವ್ದನ ಇಷ್ಟ ಆಯ್ತಾ?
ಹ್ಞೂ ಹ್ಞೂ, ಇಷ್ಟ ಅದಾವೆ ರೀ.
ಹಾ
ರೇಟ್ ಕಾಸ್ಟ್ಲಿ ಅದಾವೆ ಪಾಪ. ಅವರು ತಂದಿರ್ತಾರೆ.
ಹಾ
ಮಾಲ್ ಹಾಕಿರ್ತಾರೆ ಅವ್ರಿಗೆ, ಅವ್ರಿಗೆ ಹೇಳಾರ ಅವ್ರು.
ಹಾ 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 ಓಕೆ, ನೀವು ಚೌಕಾಸಿ ಮಾಡ್ಬೇಕಲ್ಲ?
ಚೌಕಾಸಿ ಮಾಡ್ಬೇಕ್ರಿ.
ಚೌಕಾಸಿ ಮಾಡಿ ತಗೋಬೇಕಲ್ಲ?
ಅವ್ರು ಹೇಳ್ದಂಗೆ ಇರೋದಿಲ್ಲ.
ಓಕೆ ಓಕೆ, ಚೌಕಾಸಿ ಮಾಡಿ ತಗೋಬೇಕು.
ಚೌಕಾಸಿ ಮಾಡ್ಬೇಕು.
ಓಕೆ ಓಕೆ, ಖುಷಿ ಅಂತ ಅನ್ಸುತ್ತೆ ಜಾತ್ರೆಗಳನ್ನ ನೋಡಿದ್ರೆ ಈ ಭಾಗದಲ್ಲಿ?
ಪರವಾಗಿಲ್ಲ.
ಪರವಾಗಿಲ್ಲ. ಎಷ್ಟ್ ದಿನ ಆಯ್ತು ಬಂದ ಜಾತ್ರೆ?
ಇನ್ನು ಇವತ್ತು ಮುಂಜಾನೆ ಬಂದವ್ರಿ, ಬೆಳಗ್ಗೆ ಬಂದ್ರಿ.
ಬೆಳಿಗ್ಗೆ ಬಂದಿರಾ? Okay okay. So Siddaganga ಜಾತ್ರೆಗೆ ಯಾವಾಗ್ಲೂ ಬರೋದಾ?
ಬರ್ತಾವ್ರಿ.
ಬರ್ತೀರಾ? ಈ jatre ಬಿಟ್ಟು ಬೇರೆ ಯಾವ ಜಾತ್ರೆಗೆ ಬರ್ತೀರಾ?
ಮತ್ತೆ ಯಾವಲ್ಲಿ ಹೋಗಲ್ರಿ ನಾವು.
ಅಲ್ಲೇ ಹಾವೇರಿ.
ಅಲ್ಲೇ ಹಾವೇರಿ.
ಹಾವೇರಿ ಸಂತೆ. ನಿಮ್ಗೆ ಈ ಜಾತ್ರೆಗೆ ಬಂದ್ರೆ ಎಲ್ಲ ನಿಮ್ಗೆ ಇಷ್ಟ ಆಗಿರೋ ಹೋರಿಗಳು ಸಿಗುತ್ತೆ?
ಸಿಗ್ತಾವ್ರಿ.
ಸಾಮಾನ್ಯವಾಗಿ ಯಾವ ಅಲ್ಲಿನ ಹೋರಿಗಳನ್ನ ತಗೊಳಕ್ ಇಷ್ಟಪಡ್ತೀರಾ?
ನಾವು ಕಡೆಯಲ್ಲು, ಆರಲ್ಲು, ನಾಲ್ಕಲ್ಲು, ಬಾಗುಡಿದ್ದು.
ಸೊ ಇದನ್ನ ತಗೊಳಕ್ ಇಷ್ಟಪಡ್ತೀರಾ? ತುಂಬಾ ಖುಷಿ ಆಗುತ್ತೆ. ಸೊ ನೀವೆಲ್ಲ ಬಂದು ಜಾತ್ರೆಗಳಿಗೆ ಈ ರೀತಿ ಖುಷಿಯಿಂದ ಬಂದು ಹೋರಿಗಳನ್ನ ತಗೊಳ್ಳೋದು, ಜಾತ್ರೆಗಳಿಗೆ ಈ ರೀತಿ ಬಂದು ಈ ರೀತಿ ಭೇಟಿ ಕೊಡೋದು ತುಂಬಾ ಖುಷಿ ಅಂತ ಅನ್ಸುತ್ತೆ. Thank you so much sir. ಈ ಕಡೆ ಇರೋಂಥದ್ದೆಲ್ಲ?
ಇದು ಎಲ್ಲ ಸರ್.
ಓಕೆ, ಇದೆಲ್ಲ ಚಿಕ್ಕ ಅಂದ್ರೆ ಈಗ ಎರಡಲ್ಲೂ
2 ಲಕ್ಷ.
ಓಕೆ. ಸೊ ಈ ಕಡೆ ನೋಡ್ತಾ ಇರ್ಬೋದು, ಈ ಕಡೆ ಕೂಡ ಒಂದಷ್ಟು ಕಟ್ಟಿದ್ದಾರೆ, ಎರಡಲ್ಲೂ ನಾಲ್ಕಲ್ಲೂ. ಸೊ ಆ ರೀತಿ ಕಡೆಯಲ್ಲವರೆಗೂ ಇದೆ.
ಆರಲ್ಲೂ ಕಡೆಯಲ್ಲವರೆಗೂ ಇದೆ.
ಸೊ ಅಂಡ್ ಈ ಭಾಗದಲ್ಲೂ
ಆಲ್ಗರನೂ ಇದೆ, ಎರಡು ಜೊತೆ, ಎರಡು ಜೊತೆ ಆಲ್ಗರ.
ಹಾ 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 ಓಕೆ. ಸೊ ಬನ್ನಿ, ಈಗ ಆ ಕಡೆ ಇರೋಂಥದ್ದು ಸ್ವಲ್ಪ ನೋಡಿ, ಮತ್ತೆ ಆಚೆ ಕಡೆ ಕೂಡ ಸ್ವಲ್ಪ ಕಟ್ಟಿದ್ದಾರೆ. ಬನ್ನಿ ಸರ್.
ಬೋಸು ಟಾರ್ಪಲ್ ತೆಗಿಯೋದು.
ಹುಷಾರು, ಕೊಂಬಿದೆ, ಕೊಂಬು ಕೊಂಬು ಹುಷಾರು.
ಇಲ್ಲ ಇಲ್ಲ, ಹೋಗಿ, ಏನು ಮಾಡಲ್ಲ.
ಸರ್, ಈಗ ಇಲ್ಲಿ ನೋಡ್ತಾ ಇದ್ದೀರಾ, ಈ ಕಡೆ ಇರುವಂತಹ ಹೋರಿಗಳೆಲ್ಲ ಕೂಡ ಇವ್ರದೇ. ಚಪ್ಪರದಲ್ಲಿರುವಂತಹ ಹೋರಿಗಳು. ಅಲ್ಲಿ ಸ್ವಲ್ಪ ಜಾಗ ಸಾಕಾಗದೆ ಮತ್ತೆ ಹೊರಗಡೆನೂ ಕೂಡ ಒಂದಷ್ಟು ಹೋರಿಗಳನ್ನ ಕಟ್ಟಿದ್ದಾರೆ. ಸರ್, ಇಷ್ಟು ಜೊತೆ ಹೋರಿಗಳಿಗೆ ಮೇವೆಲ್ಲ ತಗೊಂಡ್ ಬರೋದು ಜಾತ್ರೆಗೆ ಕಷ್ಟ ಅಂತ ಅನ್ಸಲ್ವಾ?
ಇಲ್ಲ ಮೇಡಮ್, ಅದೇನು ಕಷ್ಟ ಇಲ್ಲ. ಇವಾಗ ಬೇಜಾನ್ ಸಿಗುತ್ತೆ ಮೇವು, ಇವಾಗ ಏನು ಕಾಸ್ಟ್ಲಿ ಇಲ್ಲ, ರೇಟು ಕಡಿಮೆ.
ಕಷ್ಟ ಏನ್ ಅನ್ಸಲ್ಲ. ಸೊ ಇವ್ರಿಗೆ ಆಕ್ಚುಲಿ ಏನು ಕಷ್ಟ ಇಲ್ಲ ಅಂತ ಅನ್ಸುತ್ತೆ. ನಾನು ಆಗ್ಲಿಂದ ಎಲ್ಲ ಏನು ಕೇಳಿದ್ರು ಏನು ಕಷ್ಟ ಇಲ್ಲ ಮೇಡಮ್, ಎಲ್ಲ ಈಸಿ, ಎಲ್ಲ ಸುಲಭ ಅಂತ ಅಂತ ಇದ್ದಾರೆ. ಮೇ ಬಿ ಅವ್ರಿಗೆ ಜಾಸ್ತಿ ಹೋರಿಗಳನ್ನ ನೋಡಿ ನೋಡಿ ಕಟ್ಟಿ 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 ಅಭ್ಯಾಸ ಆಗ್ಬಿಟ್ಟಿದೆ ಅನ್ಸುತ್ತೆ ಜಾತ್ರೆನಲ್ಲಿ. ಸೊ ನಾವು ಫಸ್ಟ್ ಟೈಮ್ ನೋಡ್ತಾ ಇರೋರ್ಗೆ ಹೆಂಗೆ ಮೇಂಟೈನ್ ಮಾಡ್ತಾರೆ ಜಾತ್ರೆಗಳಿಗೆ ಕರ್ಕೊಂಡು ಬಂದು, ಇದೆಲ್ಲ ಕಷ್ಟನಾ ಅಂತ ಅನ್ಸುತ್ತೆ. ಏನು ಕಷ್ಟ ಇಲ್ಲ, ಆರಾಮಾಗಿ ತಗೊಬರ್ಬೋದು, ಆರಾಮಾಗಿ ಮಾಡ್ಕೋಬೋದು ಅಂತ ಹೇಳ್ತಾ ಇದ್ದಾರೆ. ತುಂಬ ಖುಷಿ ಅಂತ ಅನಿಸ್ತಾ ಇದೆ ಸರ್. ಸೊ ಮುಂದಿನ ವರ್ಷ ಇನ್ನೂ ಸ್ವಲ್ಪ ಹೆಚ್ಚಿನ ಹೋರಿಗಳನ್ನ ಕಟ್ಟಂಗೆ ಆಗಲಿ ಅಂತ ನಾವೆಲ್ಲರೂ ಕೂಡ ಆಶಿಸ್ತೀವಿ. ಸೊ ಹಾಗೆ jatre ಕಟ್ಟಿರುವಂತಹ ಎಲ್ಲ ಹೋರಿಗಳು ಕೂಡ ಒಂದು ಒಳ್ಳೆ ಬೆಲೆಗೆ ಮಾರಾಟ ಆಗಿ ಒಂದು ಒಳ್ಳೆ ಹೆಸರು ತಂದ್ಕೊಳ್ಳಿ ನಿಮಗೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀವಿ. Thank you so much. ನಿಮ್ಮ ಒಂದು hallikar ಪ್ರೀತಿ ಮತ್ತು hallikar ಸೇವೆಯನ್ನು ಇದೇ ರೀತಿ ಮುಂದುವರ್ಸ್ಕೊಂಡು ಹೋಗಿ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಕೊನೆಯದಾಗಿ ಏನು ಹೇಳ್ತೀರಾ?
ಏನಿದೆ ಮೇಡಮ್, ಹಿಂಗೆ ನಡೆಸ್ಕೊಂಡು ಹೋಗ್ಲಿ, ದೇವರ ಆಶೀರ್ವಾದ, ನಮ್ಮ ಶಿವಕುಮಾರ ಸ್ವಾಮಿ ಆಶೀರ್ವಾದ ಇದ್ರೆ ಸಾಕು.
Thank you sir, thank you so much. So ನೋಡಿದ್ರಲ್ಲ, ವಿಡಿಯೋ ಇಷ್ಟ ಆಯ್ತು ಅಂತ ತಿಳ್ಕೊಂಡಿದ್ದೀನಿ. 40 ಜೊತೆ ಹೋರಿಗಳನ್ನು ನೋಡಿ ನಿಮಗೂ ಕೂಡ ಸಿಕ್ಕಾಪಟ್ಟೆ ಖುಷಿ ಆಗಿರುತ್ತೆ. ಸೊ ಹಾಗಾದರೆ ಮಿಸ್ ಮಾಡದೆ ಒಂದು ವಿಡಿಯೋಗೆ ಲೈಕ್ ಮಾಡದೆ ನಮ್ಮ ಹತ್ರ ಮರಿಬೇಡಿ. ವಿಡಿಯೋ ಇನ್ಫಾರ್ಮೇಟಿವ್ ಅಂತ ಅಂತಂದರೆ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ ಒಟ್ಟಿಗೆ ಶೇರ್ ಮಾಡ್ಕೊಳ್ಳಿ. ಸೊ ಹಾಗಾದರೆ ನಮ್ಮ ಚಾನಲನ್ನು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಸೊ ಹಾಗಾದರೆ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಕೀಪ್ ವಾಚಿಂಗ್ Karnataka Madhyama. Take care, bye bye.